ನಮಸ್ಕಾರ. ದುಡ್ಡಿನ ಸಮಸ್ಯೆ ಬಂದಾಗ, ದುಡ್ಡಿನ ಅನಿವಾರ್ಯತೆಗಳು ಮನುಷ್ಯನಿಗೆ ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ಈ ಒಂದು ಸ್ತೋತ್ರಗಳನ್ನ ಪಠಿಸ್ತಾ ಬನ್ನಿ. ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಿಸ್ಬೇಕು, ನಂತರ ಕನಕಧಾರ ಸ್ತೋತ್ರನ ಪಠಿಸ್ಬೇಕು ಪ್ರತಿದಿನ. ನೋಡಿ, ದುಡ್ಡಿನ ಸಮಸ್ಯೆ ನಮಗೆ ಯಾಕೆ ಬಂತು ಅಂತ ಯೋಚನೆ ಮಾಡಿ ಮೊದಲು. ಈ ದುಡ್ಡಿನ ಸಮಸ್ಯೆಗೆ ನಾವು ಕಾರಣನಾ, ನಾವು ಸ್ವಯಂಕೃತ ಅಪರಾಧ ಮಾಡ್ಕೊಂಡಿದ್ದೀವಾ, ಅಥವಾ ಇನ್ನೊಬ್ಬರು ಮಾತು ಕೇಳಿಬಿಟ್ಟು ನಾವು ದುಡ್ಡಿನ ಸಮಸ್ಯೆಗೆ ಒಳಪಟ್ವಾ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ. ಇನ್ನೊಂದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಮನುಷ್ಯನಿಗೆ ದುಡ್ಡಿನ ಸಮಸ್ಯೆ ಏನಕ್ಕೆ ಬರ್ತಿದೆ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ, ಉತ್ತರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ದುಡ್ಡಿನ ಸಮಸ್ಯೆಗಳು ಬಂದಾಗ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಿಸಿ, ನಂತರ ಕನಕಧಾರ ಸ್ತೋತ್ರನ ಪಠಿಸ್ತಾ ಬನ್ನಿ. ಈ ಮಂತ್ರಗಳು ಸ್ತೋತ್ರಗಳು ಪಠಿಸಿದ ತಕ್ಷಣವೇ ದುಡ್ಡು ಆಕಾಶದಿಂದ ಉದುರಲ್ಲ, ಹೇಳ್ತಾ ಇದ್ದೀನಿ. ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ ಈಗಿನ ಕಾಲದಲ್ಲಿ, ಇನ್ನು ಆಕಾಶದಿಂದ ದುಡ್ಡೆಲ್ಲಿ ಉದುರುತ್ತೆ? ಮಂತ್ರ ಅಂದರೆ ಮನಸ್ಸನ್ನ ಕಂಟ್ರೋಲ್ ಮಾಡೋದಕ್ಕೆ ಮಂತ್ರ ಅಂತ್ರ. ಮಂತ್ರ ಅಂದರೆ ಮನಸ್ಸು ಹಿಡಿತದಲ್ಲಿ ಇಟ್ಕೊಂಡಿರೋದಕ್ಕೆ ಮಂತ್ರ ಅಂತೀವಿ. ಮಾ ಅಂದರೆ ಮನಸ್ಸು, ತ್ರ ಅಂದರೆ ಹಿಡಿತದಲ್ಲಿ ಇಟ್ಕೊಂಡಿರೋದಕ್ಕೆ ಮಂತ್ರ ಅಂತ್ರ. ಇದು duddina mantra ಅಂತಂದರೆ ಈ ಮಂತ್ರ ಹೇಳ್ಕೊಂಡಿದ್ದ ತಕ್ಷಣ ನನಗೆ ಬರುತ್ತೆ ಅನ್ನೋ ಒಂದು ಭಾವನೆಯಿಂದ ಇದ್ದಾಗ ನಮಗೆ ಸಮಾಧಾನ ತಗೊಂಬರುತ್ತೆ. ಅದಕ್ಕೆ ಇವೆಲ್ಲ duddina mantra. ನಮಸ್ಕಾರ.